ನಮಸ್ತೆ ಎಲ್ರಿಗೂ, welcome back to our YouTube channel ಹೂವಿನ ಲೋಕ. ಇವತ್ತಿನ ವಿಷಯ ಬಂದು ಹೊಸದಾಗಿ ration card ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಅವ್ರಿಗೆಲ್ಲ thank you so much. ಬನ್ನಿ ಇವತ್ತಿನ ವಿಡಿಯೋನ ಹೇಳ್ತಾ ಹೋಗ್ತೀನಿ. ಜಾಸ್ತಿ ಅದನ್ನೇ ಮಾತಾಡಿ ಪದೇ ಪದೇ ಮಾತಾಡಿಬಿಟ್ಟು ವಿಷಯನ ತಿರ್ಚಲ್ಲ, ಏನು ವಿಷಯ ಇದೆ ಅದನ್ನೇ ನೇರವಾಗಿ ನಿಮ್ಮ ಹತ್ರ ಹೇಳ್ತೀನಿ. ಈಗ bpl card ಯಾರಿಗೆಲ್ಲ ಇದೆಯೋ ಅದನ್ನೆಲ್ಲ ಗೌರ್ಮೆಂಟು ರದ್ದು ಮಾಡಿ, ಅಂದರೆ bpl ಕಾರ್ಡ್ಗೆ ಕೆಲವೊಂದಿಷ್ಟು ಮಾನದಂಡಗಳಿದೆ ಅಲ್ವಾ. ಅಂದರೆ ಹಳ್ಳಿಯಲ್ಲಿ ಇಷ್ಟು ನಾಲ್ಕು ಎಕರೆ ಮೇಲೆ ಜಮೀನು ಇರಬಾರ್ದು, ಆಮೇಲೆ ಫೋರ್ ವೀಲರು ಇರಬಾರ್ದು, ಆಮೇಲೆ ಸ್ವಂತ ಮನೆ ಸಿಟೀಲಿ ಇಷ್ಟು ಚದರ ಕಿಲೋಮೀಟ್ರ್ ಸ್ವಂತ ಸಾರಿ ಚದರ ಮೀಟ್ರು ಸ್ವಂತ ಮನೆ ಇರಬಾರ್ದು, ಆಮೇಲೆ ಒಂದೂವರೆ ಲಕ್ಷಕ್ಕೆ ಮೇಲೆ ಅವ್ರದ್ದು ಆದಾಯ ಇರಬಾರ್ದು ಅಂತ ರೂಲ್ಸ್ ಇತ್ತಲ್ವಾ. ಅದನ್ನು ಆಮೇ ಯಾರು ಮೀರಿದಾರೋ ಅವ್ರ ಕಾರ್ಡ್ನೆಲ್ಲ ಬ್ಯಾನ್ ಮಾಡ್ತೀವಿ, ಅಂದರೆ ರದ್ದು ಮಾಡ್ತೀವಿ ಅಂತ ಗೌರ್ಮೆಂಟ್ ಏನು ಒಂದು ಹದಿನೈದು ದಿನದಿಂದ ಹೇಳ್ತಲ್ವಾ. ಅದನ್ನು ಜನ ತುಂಬ ಅಂದರೆ ಅರ್ಹತೆ ಇರೋರ್ದು ಕೂಡ ಬ್ಯಾನ್ ಮಾಡಾಕಿದ್ದಾರೆ. ಅಂದರೆ ಯಾರು ಅರ್ಹರಿದ್ದಾರೋ ಅವ್ರದ್ದು ಕೂಡ ಬ್ಯಾನ್ ಆಗಿದೆ ಅಂತ ಜನ ತುಂಬ ಕೇಳ್ಕೊಂಡಾಗ ಗೌರ್ಮೆಂಟು ಆ ಪ್ರೊಸೆಸ್ನ ಮತ್ತೆ ಸ್ಟಾಪ್ ಮಾಡಿ, ಸರಿ ಯಾರು ನಿಜವಾಗ್ಲೂ ಯಾರ್ದು ಕಾರ್ಡು ಅರ್ಹರಿದ್ರೋ ಅವ್ರದ್ದು ರದ್ದಾಗಿತ್ತು ಅವ್ರನ್ನ ವಾಪಸ್ ಮತ್ತೆ ಕರೆದು ಸರಿ ಮಾಡಿಬಿಟ್ಟು ಕೊಟ್ರಲ್ವಾ. ಅಂದರೆ ತುಂಬ ಜನರದ್ದು ಮತ್ತೆ ವಾಪಸ್ಸು bpl ಕಾರ್ಡೇನೆ ವಾಪಸ್ ಅವ್ರಿಗೆ ಸಿಕ್ತು. ತುಂಬ ಜನರದ್ದು ರದ್ದಾಗಿತ್ತು. ನಾರ್ಮಲ್ಲು ಅಂದರೆ bpl ಕಾರ್ಡ್ಗೆ ಅರ್ಹರಿರೋರಿಗೆ ಸಿಕ್ಕಿದ್ರೆ ಪರವಾಗಿಲ್ಲ, ಅವ್ರಿಗೆ ಜಾಸ್ತಿ ಇನ್ಕಮ್ ಇದೆ ಆದ್ರೂ ಸಿಗ್ತಿದೆ bpl card ಇತ್ತು ಅಂದವ್ರು ಬ್ಯಾನ್ ಆಗಿದ್ರೆ ಪರವಾಗಿಲ್ಲ. ಬಟ್ ಬಡವ್ರದ್ದಾಗಿತ್ತಲ್ವ, ಅವ್ರದ್ದನ್ನೆಲ್ಲ ಅವ್ರಿಗೆ ವಾಪಸ್ಸು ಮತ್ತೆ ಗೌರ್ಮೆಂಟ್ ಅದನ್ನು ಅಂದರೆ ಗೌರ್ಮೆಂಟು ಚೆಕ್ ಮಾಡಿ ಮತ್ತೆ ವಾ ಒಂದಿಷ್ಟು ಆಫೀಸರ್ಸ್ ಅಂತ ಇದ್ಬಿಟ್ಟು ವಾಪಸ್ ಅವ್ರನ್ನ ಕರ್ಸ್ಕೊಂಬಿಟ್ಟು ರೆಡಿ ಮಾಡಿ ಕೊಟ್ಟಿದ್ದಾರೆ. ಮತ್ತು ಅದೇ ಟೈಮಲ್ಲಿನೇ ಹೊಸದಾಗಿ bpl ಕಾರ್ಡ್ಗೆ ಯಾ ಅಂದರೆ ಅರ್ಜಿ ಹಾಕ್ಬೋದು, ಯಾರು ಬೇಕಾದರೂ ಹಾಕ್ಬೋದು. ಅಂದರೆ ಅವ್ರ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಆಮೇಲೆ ಅವರು ಕೂಡ ಈ bpl ration ಕಾರ್ಡ್ಗೆ ಏನೆಷ್ಟು ಮಾನದಂಡಗಳಿದೆ ಅಲ್ವಾ, ಅದರಲ್ಲಿ ಆ ಲಿಮಿಟ್ಗೆ ಅವರು ಇರಬೇಕು. ಅದಕ್ಕೆಲ್ಲ ಡಾಕ್ಯುಮೆಂಟ್ ಅವ್ರು ಕೊಟ್ಟರೆ ಅವ್ರಿಗೂ ಕೂಡ bpl card ಸಿಗುತ್ತೆ. ಬಟ್ ಇವಾಗ bpl card ಕೊಡ್ತಿರೋದು ಬಂದು ಹೊಸ ಹೊಸಬ್ರಿಗೆ, ಅಂದರೆ ಗ ನವದಂಪತಿಗಳಿಗೆ, ಈಗ ಮದುವೆ ಆಗಿರ್ತಾರೆ, ಒಂದೇ ಮನೇಲಿ ಇರಲ್ಲ, ಸಪ್ರೇಟ್ ಬಂದಿರ್ತಾರೆ, ಅಂಥವರು bpl ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಅಂದರೆ ಏನೋ ಪ್ರಾಬ್ಲಮಿಂದ ಮನೆಯಿಂದ ಆಚೆ ಬಂದಿರೋರು, ಹೊಸ್ದಾಗಿ ಮದುವೆ ಆಗಿರೋರು, ಸಪ್ರೇಟು ಇಲ್ಲ ನಾವು ಬಡವರೇ ಇದ್ದೀವಿ, ನಮಗೆ bpl card ಇದ್ದರೆ ನಮಗೆ ತುಂಬ ಯೂಸ್ ಆಗತ್ತೆ, ನಮಗೆ ಕಷ್ಟ ಇದೆ ಅನ್ನೋರು bpl ಕಾರ್ಡನ್ನ ಅಪ್ಲೈ ಮಾಡ್ಬೋದು.
ಬೆಂಗಳೂರಲ್ಲಿ ಇರೋರು ಅಂದರೆ ಅವ್ರ ಹತ್ರ ಮೇಯ್ನಾಗಿ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು, ಮತ್ತು ಆಧಾರ್ ಕಾರ್ಡು ನಾರ್ಮಲ್ ಆಗಿರಬೇಕು, ಆಮೇಲೆ ಪ್ರೂಫ್ಗೆ ಏನಾದರೂ ಕೊಡಬೇಕು. ಇನ್ಕಮ್ ಏನು ಇನ್ಕಮ್ ಚೆಕ್ ಮಾಡ್ತಾರೆ. ಹಾಗಾಗಿ ಬೆಂಗಳೂರಲ್ಲಿ ಎಲ್ಲಿ ಅಪ್ಲೈ ಮಾಡಬೇಕು ಅಂದರೆ ಬೆಂಗಳೂರು ಒನ್ಗೆ ಹೋಗಬೇಕು. ಬೆಂಗಳೂರನ್ನು ಸೇವಾ ಸಿಂಧು ಪೋರ್ಟಲಲ್ಲಿ ಅವರು ಅಪ್ಲೈ ಮಾಡಿಕೊಡ್ತಾರೆ. ನಿಜವಾಗ್ಲೂ ನೀವು ಎಲಿಜಿಬಲ್ ಇದ್ದರೆ ಬಿ ಪಿ ಎಲ್ ಕಾರ್ಡ್ಗೆ ಅವರು ಅಪ್ಲೈ ಮಾಡ್ತಾರೆ. ಇನ್ನು ಹಳ್ಳಿಗಳಲ್ಲಿ ಇದ್ದೀವಿ ಅಂತಂದರೆ ಕರ್ನಾಟಕವನ್ನು ಅಂದರೆ ತಾಲೂಕಾ ಮಟ್ಟ ಆ ಥರ ಇದ್ದರೆ ಕರ್ನಾಟಕ ಒನ್ಗೆ ಹೋಗ್ಬೋದು. ತುಂಬ ವಿಲೇಜಲ್ಲಿ ಇದ್ದೀವಿ ಅಂದರೆ ಗ್ರಾಮವನ್ನು ಇಲ್ಲ ಪಂಚಾಯತಿ ಇಲ್ಲ ಪಂಚಾಯತಿ ವತಿಯಿಂದನೇ ಸೇವಾ ಸಿಂಧು ಪೋರ್ಟಲ್ಲು ಅವರು ಲಾಗಿನ್ ಆಗಿರ್ತಾರೆ. ಅವರು ಅಂದರೆ ಅಲ್ಲಿ ದೊಡ್ಡದಾಗಿ ಇದು ಆಫೀಸ್ ಥರ ಇಲ್ಲ ಅಂದ್ರೂ ಒಂದು ಚಿಕ್ಕದಾಗಿ ಕಂಪ್ಯೂಟರ್ ಅನ್ನೋದು ಇಟ್ಕೊಂಡ್ಬಿಟ್ಟು ಅಟ್ಲೀಸ್ಟು ಗೌರ್ಮೆ ಅಂದರೆ ಗೌರ್ಮೆಂಟಿಂದ ಸೇವಾ ಸಿಂಧು ಪೋರ್ಟಲ್ಗೆ ಅವರು ಅಪ್ಲೈ ಅಂದರೆ ಲಾಗಿನ್ ಆಗಿಬಿಟ್ಟು ಈ ಥರ ಸೇವಾ ಸಿಂಧು ಅಡಿಯಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲ ಅವರು ಮಾಡಿಕೊಡ್ತಾರೆ. ನೀವು ಅಲ್ಲಿ ಕೂಡ ಹೋಗಿ ವಿಚಾರಿಸ್ಬಿಟ್ಟು ಅಪ್ಲೈ ಮಾಡ್ಬೋದು. ಬಟ್ ಇವಾಗ ration card ಬಿಟ್ಟಿರೋದು ಬಂದು ನವ ದಂಪತಿಗಳಿಗೆ, ನ್ಯೂ ನ್ಯೂಲಿ ಮ್ಯಾರಿಡ್ ಕಪಲ್ಸ್ಗೆ ಅಂತ ಸ್ಪೆಷಲಾಗಿ ಹೇಳ್ತಾಯಿದ್ರು. ನಾನು ತುಂಬ ನ್ಯೂಸ್ ಓದ್ತೀನಿ, ತುಂಬ ನ್ಯೂಸ್ಗಳು ನೋಡ್ತಾ ಇರ್ತೀನಿ. ಹಂಗಾಗಿ ಯೂಸ್ಫುಲ್ ಇರೋ ಇನ್ಫಾರ್ಮೇಷನ್ನು ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಿದ್ದರೆ ಪರವಾಗಿಲ್ಲ, ಬಟ್ ಈ ಈ ವಿಡಿಯೋದಿಂದ ಯಾರಿಗಾದ್ರೂ ಸ್ವಲ್ಪನಾದರೂ ಯೂಸ್ ಆಯಿತು ಅಂತಂದರೆ ನನಗೂ ತುಂಬಾ ಖುಷಿ ಆಗುತ್ತೆ ಈ ವಿಡಿಯೋ ಮಾಡಿದ್ದಕ್ಕೆ. ನಾನು ಹೇಳಿದೆ ಅಲ್ವಾ, ಅದೇ ತುಂಬ ನ್ಯೂಸ್ ಪೇಪರ್ಸು ನ್ಯೂಸ್ ಎಲ್ಲ ನೋಡ್ತಾ ಇರ್ತೀನಿ. ಜನಗಳಿಗೆ ಉಪಯುಕ್ತ ಅಂದರೆ ಯೂಸ್ ಆಗೋ ಥರದ್ದು ಏನಾದರೂ ಮಾಹಿತಿ ಸಿಕ್ಕಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಅಂದರೆ ನ್ಯೂಸ್ ನೋಡೋರಿಗೆ ಗೊತ್ತಿರುತ್ತೆ, ಒಬ್ಬೊಬ್ಬರು ನೋಡ್ತಿರಲ್ಲ ಅವ್ರಿಗೆ ಅಂದರೆ ಈ ಥರ ವಿಡಿಯೋದಲ್ಲಿ ನೋಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಇದರಿಂದ ನಮಗೆ ಮಾಹಿತಿ ಸಿಗುತ್ತೆ ಅಂತ ಯಾರು ಅಂದ್ಕೊಂಡಿರ್ತಾರೋ ಅವ್ರಿಗೆಲ್ಲ ನಾನು ಹೇಳಿದ್ದು ಈ ವಿಡಿಯೋದಿಂದ ಅವ್ರಿಗೆ ಯೂಸ್ಫುಲ್ ಆಯಿತು ಅಂದರೆ ನನಗೂ ಈ ವಿಡಿಯೋ ಮಾಡಿದ್ದಕ್ಕೂ ತುಂಬ ಖುಷಿ ಆಗುತ್ತೆ. Thank you so much. ಮತ್ತು ನಾನು ಇಷ್ಟೊತ್ತು ವಿಡಿಯೋ ನೋಡಿದ್ದೀರಲ್ವಾ, ಯಾರಿಗಾದ್ರೂ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you so much. ಧನ್ಯವಾದಗಳು.